ಗೀತಾ, ಗೀತಾ,
ಹಾಂ ಅಪ್ಪ.
ಇವತ್ತ ನಿಂಗ ನೋಡಕ್ಕೆ ಬರತ್ತಾರ.
ಹ್ಞೂ.
ಏನು ರೆಡಿ ಆಗು ಹೋಗು ಪಟ್.
ನಾವಲ್ಲಪ್ಪ, ಈ ಬಿಸಿಲು ನೋಡಿ ಎಂಥದದ, ಅಕ್ಕನ್ ಕೊಡು.
ಯಾಕ?
ಬಿಸಿಲು ನೋಡು ಎಂಥದದ, ನನ್ನ ಮೇಕಪ್ ಎಲ್ಲ ಹಾಳಾಗ್ತದ.
ಅಲ್ಲೋ ನೀನು ಲಗ್ನವಲ್ಲ ಲಗ್ನವಲ್ಲ ಅಕ್ಕಾಗೆ ಮಾಡಿಕೊಡು ಅಕ್ಕಾಗೆ ಮಾಡಿಕೊಡು ಅಂತಂದ್ರೆ ಹೆಂಗೆ? ಅವರು ನಿನಗೆ ಕೇಳಾಕತ್ತಾರ.
ನಾ ಏನು ಈ ವರ್ಷ ಆಗಲ್ಲ, ನಾ ಮುಂದಿನ ವರ್ಷ ಆತೀನಿ, ಥಂಡಿದಿಂದ ಆತನ. ನನ್ನ ಮೇಕಪ್ ಎಲ್ಲ ಹಾಳಾಗ್ತದ. ನಾ ಅಕ್ಕನ್ಕಿಂತ ಸಣ್ಣಕ್ಕಿದ್ದೀನಿ, ಅಕ್ಕನೇ ಕೊಡು.
ಹ್ಞೂ ಅಕ್ಕಾಗ ಅವ್ರು ಕೇಳಿಲ್ಲ, ನಿನಗೆ ಕೇಳತ್ತಾರ. ಯಾಕತ್ತಂದ್ರ ನೀ ಕಲ್ತಾಕಿದಿ, ನೌಕರಿಗೆ ಹೊಂಟಿ.
ಯಪ್ಪ, ನೀವು ಹುಚ್ಚದೇನು? ಅಕ್ಕ ನನ್ಕಿಂತ ದೊಡ್ಡಕ್ಕಿ, ಸಣ್ಣಕ್ಕಿ ಹೆಂಗೆ ಕೊಟ್ರೆ ಮಂದಿ ಇಂದ ಏನಂದಾರ ನಿನಗೆ?
ನಿನ್ನ ನೌಕರಿ ದೇಶದವ್ರು ಕೇಳಾಕತ್ತಾರ ಕಲ್ತಾಕಿದೆ ಅಂತೇಳಿ. ಆಕಿ ಇನ್ನ ಸಾಲಿ ಕಲಿತೀನಿ ಅನ್ನಕತ್ತಾಳ, ಕಲೀಲಾಕ ಯಾಕೆ ಆಗಂಗಿಲ್ಲ ನಿನ್ನವನ?
ನೀ ಏನ್ಯಾಕೆ ಮಾಡಪ್ಪ, ನಾ ಈ ವರ್ಷ ಆಗಲ್ಲ. ಹ್ಞೂ.
ಬರಗಾಲದಾಗಿರಲ್ಲ ಹುಟ್ಟಿ ಏನು ಹೇಳ್ದಟ್ ಕೇಳೋಂದ್ರ ಅಪ್ಪನ ಮಾತ.
ನೀ ಏನ್ಯಾಕೆ ಮಾಡಪ್ಪ, ನಾ ಏನು ಈ ವರ್ಷ ಆಗಲ್ಲ, ನಾ ಮುಂದಿನ ವರ್ಷ ಆತೀನಿ.
ಅಪ್ಪನ ಮಾತಿಗೆ ಕಿಮ್ಮತ್ತೇ ಇಲ್ಲ. ಬಿಗರಿ ಬಾ ಅಂತೇಳಿನಿ, ಹೆಣ್ಣರು ತೋರಿಸ್ತೀನಿ ಅಂತೇಳಿನಿ. ಏನು ಮಾಡಬೇಕು ಮರ ಇದು? ಇದಕ್ಕೊಂದು ಏನಾರು ಪ್ಲ್ಯಾನ್ ಮಾಡೇಬೇಕು.
ಛೇ ಛೇ ಛೇ, ಅವನು ನನ್ನ ಮಗನ ಕಿರಿಕಿರಿ ಹೆಚ್ಚಾಗಿ ಹೋಯ್ತು ನನಗೆ. ಊರಾಗ ಹೆಣ್ಮಕ್ಳು ಹಿಡಿದು ಗಂಡಾಳ್ತಾನ, ಹೌದು ಗಂಡಸ ಹೌದು ಗಂಡಸ ಅಂತಾರೆ. ಅಂಥರದಾಗ ಇವ ಮಗ ನನಗೆ ಮದ್ವೆ ಕೇಳ್ತಾನೆ. ಇವನು ಮದ್ವೆ ಮಾಡಿದ್ನೆ ಅಂದ್ರೆ ನನ್ನ ಡಿಮಾಂಡ್ ಎಲ್ಲಿ ಉಳಿತದ? ಮಗನಿಗೆ ಇನ್ನೂ ಎರಡು ಮೂರು ವರ್ಷ ಇವ್ನಿಗೆ ಮದ್ವೆನೇ ಮಾಡೋದಿಲ್ಲ. ಅದ್ರಾಗ ಬಬಲಾದಿ ಭಗವಂತ ಒಂದು ಮಾತು ಕೊಟ್ಟಿನಿ. ನನ್ನ ಮಗನಿಗೆ ಒಂದು ಮಾತು ಸತ್ಯ ಕೇಳಿಲ್ಲ. ಅವ ಫೋನಿನ ಮ್ಯಾಗ ಫೋನ್ ಹಚ್ಚಲತ್ತಾನ, ಯಾವಾಗ ಬರ್ತೀರಿ ಯಾವಾಗ ಬರ್ತೀರಿ. ನೋಡ ಕರೆದು ನನ್ನ ಮಗನಿಗೆ ಒಂದು ಮಾತು ಕೇಳಂಗೆ ಕೇಳ್ತೀನಿ. ಸೋಮು, ಏ ಸೋಮು, ಅವ್ನು ಬಿದ್ದಂದ್ರೆ ಎಮ್ಮೆ ಬಿದ್ದಂಗೆ ನೋಡು. ಅದೊಂದು ಫ್ಯಾನ್ ಹಚ್ಕೋತಾನ ಮಗ. ನನಗೆ ಇಲ್ಲಿ ಶೆಡ್ ಹೊಡಿಸ್ಯಾನ ಶೆಡ್. ಹ್ಞೂ, ಲಗ್ನ ಮಾಡಿದೆ ಅಂದ್ರೆ ಶೆಡ್ಡಿನ ಹೊರಗೆ ಹಾಕ್ತಾನವ. ಅದಕ್ಕಲ್ಲಿ ಈ ಮಗನಿಗೆ ಏನೋ ಮೂರು ವರ್ಷ ಲಗ್ನ ಮಾಡೋದೇ ಬೇಡ. ಏ ಬಾರೋಲೆ ಹೊರಗ,
ಥೂ, ನಾವು ನೋಡು ನಮ್ಮ ಅಪ್ಪಂದು ಏನು ಕಿರಿಕಿರಿಯಪ್ಪ. ಎಲ್ರಿ ಹೊರಗೆ ಹೋಗ್ಬೇಕಾರ ಅಡಗಲಕ್ಕೆ ಹೋಗಿ ನಿಂದಿರ್ತಾನ ನೋಡು ಅವನು. ಏನಪ್ಪ ನಿನ್ನ ಕಿರಿಕಿರಿ?
ಏ ಬಾರೋ ಕುಂದ್ರ ಜರ, ನಿನ್ನ ಜೋಡಿ ಮಾತಾಡೋದದ.
ಏ ಮಾರೇ, ನಾನು ನನ್ನ ಟೆನ್ಷನ್ ಭಾಳ ತಲೆ ಹೆಚ್ಚಾಗ್ಯದ. ಹೇಳ್ತೀನ, ಸುಮ್ಮ ಒಂದು ಸ್ವಲ್ಪ ಹೊರಗೆ ಬರೋಕೆ ನಾ ಸುಮ್ಮ ನನಗೆ ಏನ್ರ ಏನ್ರ ಕೇಳ್ಕೊಂಡ್ರೆ ಬನ್ನಿ. ದಮ್ ಒಂದು ಫೋನ್ ಬಂದದ.
ಬತ್ತಾ?
ಹಾಂ, ಎಲ್ಲ ಥಮ್ ತಕಡ.
ಏ ನಿನ್ನ ಅವ್ನು ಏನಪ್ಪ ಏನು ಹೇಳಿ ಹಿಡಿಸಿದೀವಿ ಆಟ?
ಹಾಂ, ಅಯ್ಯೋ ಮರಾಠಿ ಮಾತಾಡ್ತಾರ, ಕನ್ನಡ ಬರಂಗಿಲ್ಲ.
ಕನ್ನಡ ಮಾತಾಡಿ ಚಂದಾಗೆ. ಇಲ್ಲಿ ಕುಂದ್ರ ಮಗನ, ಎಲ್ಲಿ ಹೊಂಟಿ ಮಗನ? ನಿನ್ನ ಹೆಣ್ಣು ತೆಗಿಲಕ ಹೋಗ್ಬೇಕಾಗ್ಯದ ಬಾಯ್ಲಿ.
ಮದುವೆಯಾ?
ಹಾ,
ಆಯ್ತು ಹೇಳೋ ಮಾರ್ರೆ.
ಮದುವೆಗ ನೋಡಿ ಅವನು ಕುಂಬಳಕಾಯಿ ಹೆಂಗೆ ಬಂದು ಕೂತ.
ಹಾಂ,
ಏನು ಹೇಳಿ ಈ ಈಗ ಹೆಣ್ಣು ನೋಡಕ್ ಹೋಗೋದದ, ಒಂದು ಸ್ವಲ್ಪ ರೆಡಿ ಆಗು.
ಮದುವೆ. ಹಾಂ,
ಹಿಂಗೆ ಯಾಕೆ ಹೊಂಟಿದ್ದೀನಿ ನಾವು ಬೆಕ್ಕು ಹೊಡ್ಯವ್ರಂಗ?
ಏ ಮಸ್ತ್ ರೆಡಿ ಬಂದು ನೀನು ಇವತ್ತು. ಫ್ಯಾಷನ್ ಅದು ಫ್ಯಾಷನ್.
ದಾಡಿ ಇತ್ತು ಮಾಡ್ಕೋ, ಕೊಡ್ಲೇನು ರೊಕ್ಕ?
ಕೊಡೋಲ್ಲ, ನಾ ಎಲ್ಲಿ ದುಡ್ಯಾಕ ಹೋಗ್ತೀನಿ ಮಾರ.
ಹಾಂ, ಈಗ ಬರೀ ಶೆಡ್ನ್ಯಾಗ ಇಟ್ಟಿದಿ, ನಾಳೆಗೆ ಇಡ್ಲಿ ತಟ್ನ್ಯಾಗ ಇಡ್ತಿ ಯಾರಿಗೂ ನನಗೆ.
ಏ ಎಟ್ಟೆಲ್ಲ ಹಡದ ಅಪ್ಪದಿ, ಹಂಗೆ ಹೆಂಗೆ ಇಡ್ತಿರ್ಬೇಕು? ನಿಮ್ಮ ಮನೆ ಮುಕ್ಕೋತ್ ನಾ ಬೇಕಾದ್ರೆ ಸೆಡ್ ನಾ ಮುಕ್ಕೋತೀನಿ.
ಏ ಬ್ಯಾಡಪ್ಪ, ನೀವು ಇರೋ ಒಬ್ಬ ಮಗ ಅದಿ, ನೀ ಚಂದ ಇರ್ಬೇಕು ನನಗೆ.
ಅಪ್ಪ ಯಾವ ಊರಾಗ ಹೆಣ್ಣು ತೆಗೆದು ಹೇಳ, ನಾ ತಿರ್ಗಾಡ್ಲಾರ್ದು ಊರಂತೂ ಬಿಟ್ಟಿಲ್ಲ, ಯಾವ ಗಲ್ಲಿ ಅಂತೂ ಬಿಟ್ಟಿಲ್ಲ, ಎಲ್ಲಿದ್ರೆ ಹೇಳ ಸರ.
ಹಾಂ ಮಗನ, ಆಸ್ಪಾಸ್ ನಿನಗೆ ಯಾರು ಹೆಣ್ಣು ಕೊಡ್ತಾರ? ಪಶ್ಚಿಮ ಬಂಗಾಳದಂತ ತೆಗ್ದೀನಿ, ನಿನ್ನ ಅವ್ನು ಜಾದು ಮಾಡಿ ಆ ಕಡೆ ಹೋಗ್ಬೇಕು ನೀ.
ಹಿಂಗಾಪ ಪಶ್ಚಿಮ ಬಂಗಾಲ ಅವನವ್ನು ನೋಡ್ಲಾರ್ದ ಒಂದೇ ಇದೆ ಸುಳ್ದ ಕಾಣಿಸ್ತದ.
ಹ್ಞೂ ಹಾಂ,
ಹೋಗಿ ನೋಡೋನ್ ತೇಟ ಬಸ್ ಯಾರ್ದೊಂದು ಎಪ್ಪತ್ತು ಎಪ್ಪತ್ತು ಬರ್ತದನ.
ಇಲ್ಲ ಅರ್ಧ ನಿಂದು ಹಾಪ ಮೂವತ್ತೈದು, ನನಗೆ ಎಪ್ಪತ್ತು.
ಅಯ್ ಮದುವೆ ವಯಸ್ಸಿಗಾಗಿನ
ಏ ನೀನು ಅವನು ಹೋಲಾಕೆ ಮೂರು ದಿವ್ಸ ಬೇಕು ಅಲ್ಲಿಗೆ.
ಮೂರು ದಿವಸ
ಹಾಂ, ಇಲ್ಲಿ ಎಲ್ಲಿ ಬಬಲಾದಿಗೆ ಹೋಗಿ ಬಂದಂಗೆ ಮಾಡಿದ್ದೇನೆ?
ಕಾರ್ ಗಾಡಿ ಮಾಡ್ಸೋನು.
ಇಲ್ಲ, ಹೆಲಿಕಾಪ್ಟರ್ ತೋ ಹೋಗ್ತಾನ ನನ್ನ ಮಗನ. ಪಶ್ಚಿಮ ಬಂಗಾಳ ಬಾಯಿ ತೆರೆದು ಕೂತಾನ. ಇಲ್ಲೇ ಬಬಲಾದಿ ಭಗವಂತ ಹೇಳಿನಿ, ನಡಿ ಹೋಗೋಣ. ಫೋನ್ ಹಚ್ಚಿ ಹಚ್ಚಲತ್ತ ನಾವು ತಲೆ ತಿಕ್ಕೋ ಜರ. ನಿನ್ನ ಅವನು ಅಲ್ಲಿ ಹೋಗಿ ಅಡ್ಡ ತಿಡ್ಡ ಮಾಡಕ್ಕೆ ಹೋಗ್ಬೇಡ, ಹೋಗ್ತಿರ್ಬೇಕು.
ಏ ಇಲ್ಲ
ಹೋಗ್ತಂದ್ರೆ ಹೆಂಗೆ ಮಗನ?
ಹಂಗೆ
ಅಗದಿ ಸೂಕ್ಷ್ಮಿ ಏನು ಶಾಣೆ ಅದಾನ ಹುಡುಗ, ನೋಡಂತಡ ಕೊಡ್ತೀನಿ ಅನ್ಬೇಕು.
ಆಯ್ತು
ಅಲ್ಲಿ ನನಗೆ ಒಂದು ಸೆಟ್ ಆದ್ರೆ ಆತದ.
ಅಲ್ಲ ನಿನ್ನ ಅವನು ಲುಂಗಿ ಉಟ್ಕೊಂಡು ಭಾರಿನೇ ಮಾಡಿಬಿಡು.
ಬಾ ಮಗನ.
ಇಪ್ಪೋ ಬೀಗರ್ ಫೋನರೇ ಬತ್ತು, ಏನಾರ ಹೇಳ್ಬೇಕು ಮರ ಇವ್ರಿಗೆ. ಮಗಳರೇ ಮಾಡ್ಕೊಳಂಗಿಲ್ಲ ಅಂತ ಹೇಳೋಗಳ. ಹಲೋ
ಹಲೋ, ನಮಸ್ಕಾರ ರೀ ಬೀಗ್ರ.
ನಮಸ್ಕಾರ ರೀ, ನಮಸ್ಕಾರ ರೀ, ಹೇಳ್ರಿ.
ಹಾಂ, ನಾವು ಬರತ್ತಿದ್ದೇವೆ ರೀ ಮಗನಿಗೆ ಕರ್ಕೊಂಡು.
ಬರಾಕತ್ ಬರಾತ್ತೀರ?
ಹಾಂ ರೀ,
ಬರ್ರಿ ಬರ್ರಿ ಬರ್ರಿ.
ಹಾಂ ಇನ್ನೊಂದು ಅರ್ಧ ತಾಸನೇ ಅಲ್ಲೇ ಇರ್ತೇವೆ ನೋಡ್ರಿ.
ಆಯ್ತು ಆಯ್ತು ಆಯ್ತು, ಬರ್ರಿ.
ಹಾಂ ಇಲ್ರಿ.
ಹಾಂ ಬರ್ರಿ. ಯಪ್ಪ ತಲೆ ಕೆಟ್ಟಂಗೆ ಆಯ್ತು ನನಗೆ. ಸಾಕು, ಆ ಕಡೆ ಬೀಗರ ಫೋನ, ಈ ಕಡೆ. ಏ ಗೀತಾ, ಗೀತಾ,
ಏನಾಯ್ತಪ್ಪ, ಯಾಕೆ ಹೋದ್ರತಿ?
ಎಲ್ಲಗಳಕಿ ಗೀತಾ?
ಅಕ್ಕಿ ಎಲ್ಲದ ಮನ್ಯಾಗ? ಎಲ್ಲಿ ಹೋಗ್ಯಾಳ ಯಾರಕ್ಕೂನು?
ಸಾಕು ಸಾಕಾಗ್ಯದಕಿನ ಕಾಲಾಗ. ಗಂಡಿನವ್ರೇ ಆಕಿ ನೋಡಕ್ ಬರ್ತೀನಿ ಅನ್ನಕತ್ತಾರ. ಒಂದೇ ಸವನ್ ಅವ್ರು ಕಿರ್ಕಿರಿ ಮಾಡಾಕತ್ತಾರ ನನಗೆ.
ಮತ್ತೆ ಅಕ್ಕಿ ಎಲ್ಲದಾಳಪ್ಪ? ಹೋಗಾಳ ಎಕ್ಸ್ಟ್ರಾ ಕ್ಲಾಸ್ ಐತ ತಂದು.
ಎಷ್ಟರ ಕ್ಲಾಸಿಗೆ ಹೋಗ್ಯಾಳ, ಬಾ ಓಡಾಡಕತ್ತಾಳ ಆಕಿ ಕಾಲ ಸಾಕು ಸಾಕಾಗ್ಯದ.
ಹ್ಮ್
ನನ್ನ ಮಾತಾರೆ ಒಟ್ಟ ಹೇಳಕ್ಕೆ ಕೇಳಕ್ಕೆ ತಯಾರ್ಲಿಕ್ಕೆ ಹೇಳಿದ್ದು.
ಮತ್ತೆ ಹೆಂಗ್ ಮಾಡೋಣಪ್ಪ ಆಕಿಗೇನ?
ಇಲ್ಲಿ ಬಾ, ನೀ ಒಳಗೆ ಬಾ, ನಾ ಹೇಳ್ತೀನಲ್ಲ.
ಕುಂದ್ರಪ್ಪ.
ಏನಾರ ಮಾಡ್ಲೇವಾ, ಬೀಗರಿಗೆ ಒಂದು ಮಾತು ಕೊಟ್ಟೀನಿ, ಅವ್ರವರೇ ಬರ್ತೀನಿ ಅನ್ನತ್ತಾರ. ಹ್ಯಾಂಗೆ ಮಾಡ್ಬೇಕು ತಂಗಿ?
ಆಕಿ ಒಲ್ಲತ್ತಾಳ ಬಿಡಪ್ಪ, ಆಕಿ ಅಟ್ಯಾಕ್ ಜೋರ ಜೋರ ಮಾಡತ್ತಿ ಆಕಿಗೆ.
ಒಲ್ಲೆಲ್ಲಕತ್ತಾಳತ್ತಂದ್ರೆ ಹಂಗಲ್ಲ, ಏನು ದೊಡ್ಡ ಮನ್ತನದ ಆಸ್ತಿವಂತರದಾರ, ಅದಕ್ಕೆ ನನಗೆ ಇಟ್ಟು ಇದು ಆಕಿನ್ನೇ ಕೊಡ್ಬೇಕು ಅಂತೇಳಿ ನನ್ನ ಮನಸ್ನಾಗದ. ಆಕಿಯರ್ ಹಿಂಗೆ ಮಾಡತ್ತಾಳ, ಸಾಕು ಸಾಕಾಗ್ಯದ ನನಗೆ, ದೊಡ್ಡ ಟೆನ್ಷನ್ ಆಗ್ಯದ. ಏನು ಮಾಡಲಿ ಹೇಳು?
ಇಲ್ಲ ಬಿಡು, ನೀ ಟೆನ್ಷನ್ ಮಾಡ್ಕೋಬೇಡ.
ಹ್ಞೂ ಏನೈತಿ ಏನೈತಿ ಅಂತದು?
ಇದಕ್ಕೊಂದು ನನ್ನ ಕಡೆ ಉಪಾಯ ಐತಿ, ಹಂಗೆ ಮಾಡೋಣತ್ತ ನೋಡು. ಅವ್ರು ಬಂದಾಗ ನಾ ಇಲ್ಲಿ ಕೂತು ತುಂಬ ಸೆರ್ಗಾವ್ ತೊಗೊಂಡು ನಾನೇ ಕೂತು ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅಕ್ಕಿನೇ ತಿಳಿತಾರ, ನನಗೆ ತೋರಿಸ್ಬಿಡಾಕತ್ತೈತ, ಆಮೇಲೆ ಅಕ್ಕಿನೇ ಕೊಟ್ಟು ಮದ್ವೆ ಮಾಡಾಕತ್ತೈತ. ನೀ ಯಾಕೆ ಟೆನ್ಷನ್ ತೋತಿ?
ಹಿಂಗತಿ ಇದ್ರಾಗ ಏನು ಇದು ಆಗಲ್ಲಲ್ಲ.
ಏನೂ ಆಗಲ್ಲ ಹೇಳ, ಸೆರ್ಗಾವ್ ತೊಗೊಂಡು ಕುಂದಿರ್ತೀನ.
ಆಯ್ತು ಆಯ್ತು, ಹಾಗೆ ಮೇಡಮ್ ತೋ ತಂಗಿ, ನೀ ಹೇಳೋದ್ರಾಗೂ ಒಂದು ಅರ್ಥ ಐತಿ, ಅಷ್ಟೇ ಮಾಡೋಣ.
ಹಾಂ, ಸುಮ್ ಕುಂದ್ರು. ಹ್ಞೂ, ಆಕಿ ಒಲ್ಲ ಒಲ್ಲ ಅಂತಾಳಲ್ಲ, ಬರಬ್ಬರಿ ಆತೈತಿ ಆಕಿ.
ಆಕಿ ಹಂಗೆ ಮಾಡಿದ್ರೆ ಆಕಿ ಹಾಗೆ ಮಾಡಮ್ ಆಕಿ
ಸುಮ್ ಕುಂದ್ರ ನೀ, ಬರಬ್ಬರಿ ಹಾದಿತಾರ ಆಕಿ.
ಅಷ್ಟೇ ಮಾಡೋಣ. ಆಯ್ತಲ್ವ ತಂಗಿ, ಅವರು ಬಂದಾರಿಲ್ಲ ನೋಡ್ತೀನಿ.
ಹ್ಞೂ
ಏನು ನೀ ಪಟ್ನೆ ತಯಾರಾಗು, ಸೀರೆ ಇದೇ ಇರ್ಲಕ್ಕ ಏನು ಸೀರೆ ಏನು ಕಳಕ್ ಹೋಗ್ಬೇಡ, ಬರೀ ಮೇಕಪ್ ಮಾಡ್ಕೋ, ಪಟ್ನೆ ಬಂದು ಕೂಡು, ನಾ ಅವ್ರಿಗೆ ಕರ್ಕೊಂಬರ್ತೀನಿ.
ಹ್ಞೂ ಹಾಂ, ಆಯ್ತು ಹೇಳಪ್ಪ, ಆಯ್ತು ಹೇಳಿ ನೋಡು, ಬಂದಾರೇನು ನೋಡು.
ಮಗನ ನೆನಪದಿಲ್ಲ ಹೇಳೋದು, ಹೋಗ್ತಾ ಇರ್ಬೇಕು.
ಹ್ಞೂ ಏನು ಹಾಂ ಇರುತ್ತಲ್ಲ ನೋಡು.
ಹಾಂ, ಇವನು ಪೋಕ್ತ ಚಸ್ಮಾ ಹಾಕಿದ್ರೆ ಪೋಕ್ತ ಅಲ್ಲ ಮಗನ, ಚಸ್ಮಾ ಹಾಕ್ತಾನೆ ಅವನು.
ಹಾಂ
ನಾನು ತಂದಿನತ್ ಮಾಡಿದ್ದೇನೆ ಮಗನ.
ಏ
ಇಲ್ಲಿ ನೋಡಿಲಿ,
ಹೆಣ್ಣ ನೀನು ನೋಡಕ್ಕೆ ಹೊಂಟದ, ನಾನು ನೋಡಕ್ಕೆ ಹೊಂಟದ, ಮದುವೆ ನಿನಗ ನನಗೆ.
ನಿನಗೆ ಓ ನಿನಗೆ
ಮತ್ತೆ ತೆಗಿ ಚಸ್ಮಾ.
ಮಗನ, ಮತ್ತೆ ನೀ ಹಾಕೋತಿ ನನಗೆ ಬೇಡತಿ. ನಡಿ ಓ ಮಗನ, ನಿನ್ನ ಕಾರ್ ಗಾಡಿಯಾಗ ತರ್ಬೇಕಂತ ಮಾಡಿದ್ನಿ ಮಗನ.
ಹಾಂ
ನೀ ಇಂಥ ಫಾಜಿಲದಿ ತಿಳಿ ನಿನ್ನ ನಾವು ನಿನ್ನ ನಡ್ಕೋತ ತೊಂದು ಹೊಂಟೀನಿ.
ನಡೀತದೆ, ಎಲ್ಲರದು ಟೈಮ್ ಬರೋದು
ಟೈಮ್ ಅಂದ್ರೆ ಮಗನ ಗಳಿಸೀನಿ ಹೋತ್ ನಾ ಗಳಿಸೀನಿ, ನೀ ಎಟ್ಟು ಗಳಿಸಿ ನೋಡ್ತೀನಿ ನಾನು ಈಗ.
ನೋಡತ್ತಿ.
ಅದಾನಿಲ್ಲ ಹರ್ಕೊಂಡು ಬೇಗ ಒಬ್ಬ ಮನ್ಯಾಗ.
ಓ ಬರ್ರಿ ಬರ್ರಿ ಬರ್ರಿ, ಬರಬೇಕು ಬರಬೇಕು ಬೀಗ್ರು
ನಮಸ್ಕಾರ ನಮಸ್ಕಾರ. ಇದೇ ನಮ್ಮ ಮನಿ?
ಬರ್ರಿ. ಇದೇ ಮನಿ ನೋಡ್ರಿ.
ನಾ ಇಂಥ ಮನ್ಯಾಗ ಕೂತು ಹೆಣ್ಣು ನೋಡೋದು ನನಗೇನಿದು ಪಸಂದಿಲ್ಲ. ಯಾಕೋ
ಯಾಕ್ರಿ ಬೀಗ್ರ ಏನಾಯ್ತು
ಅಲ್ಲೋ, ಎಲ್ಲಿ ಕುಂದ್ರಲಾಕ ಜಾಗ ಎಲ್ಲಿ ನನಗೆ?
ಹಿಂಗತ್ತೀರಿ?
ಹಾಂ
ಇಲ್ಲಿ ಬೇಡ ಅಂದ್ರೆ ಏನಾಯ್ತು? ಅಲ್ಲಿ ಹೊರಗೆ ನಮ್ದು ಇನ್ನೊಂದು ಮನೆ ಐತೆ, ಅಲ್ಲಿ ಹೋಗುಮ್ ನಡ್ರಿ.
ಹಾಂ, ಆ ಕಡೆ ನಡಿ. ಇಲ್ಲೇ ನನಗೇನು ಪಸಂದ್ ಆಗೋದಿದು.
ಆಯ್ತು ಆಯ್ತು
ನಮ್ಮ ಮನ್ತನಕ ನಿಮ್ಮ ಮನ್ತನಕ ಸುಮ್ಮ ಭಾಳ ಹೇಳ್ಯಾರ ಹೇಳಿ ಬಂದೀನಿ.
ಆಯ್ತು ಆಯ್ತು
ಇದು ಬರ್ರಿ.
ಯಾಕ ಇಲ್ಲೇ ಹೇಳ ಮಗನ.
ಏನು ಮಾರೆ ದೊಡ್ಡ ವರ್ಷದ ವರ್ಷ ಇಂಥ ಮನೆಗೆ ಕರ್ಕೊಂಬಂದೀನಿ. ಮನೆ ನೋಡಿದ್ರೆ ಹುಡುಗಿ ಹೆಂಗೆ ಇದ್ದಿರ್ಬೇಕು ಯಾರಿಗೂ ಗೊತ್ತೇನು ಹೆಂಗದ ಮನೆ.
ಏ ಮಗನ, ಕೈ ತೊಳ್ಕೊಂಡು ಮುಟ್ಬೇಕು ಹಂಗ ಹುಡುಗಿ. ನಿನಗೇನು ತಿಳಿತ? ಸುಮ್ಮನೆ ನಾ ಇಟ್ಟು ಪೋಸ್ ಕೊಡ್ತೀನಿ, ಸುಮ್ಮನೆ ಪೋಕ್ತ ನೀ ಪೋಕ್ತ ಮೇಂಟೈನ್ ಮಾಡಿ ಬರೀ. ನಾ ಅದನ್ನೆಲ್ಲ ನಡ್ರಿ ಆ ಕಡೆ ಎಲ್ಲೇ ಇರತ್ತಿರಲ್ಲ ಮನಿ.
ಆಯ್ತು ರೀ ಬೀಗ್ರ, ಇಲ್ಲೇ ಒಂದು ಸ್ವಲ್ಪ ದೂರದ ಸ್ವಲ್ಪ ನಡ್ಕೋತ ಹೋಗೋಣ ಬರ್ರಿ, ಮಾತಾಡ್ಕೋತ ಬರ್ರಿ ಬರ್ರಿ ಮಾತಾಡ್ಕೋತ ಹೋಗೋಣ, ಏನಾಗಲ್ಲ.
ಇಲ್ಲ ಬಿಸಿಲಾಗ ಎಟ್ಟತ್ತ ನಿಂದಿರ್ಬೇಕು ನಾವು. ಶಿವ ಶಿವ ಇದೇ ಏನು ಮಣ್ಮಣ್ ಕಡ್ಸಿದ್ ಹೋಗ್ಬೇಕ ಮನಿ.
ಇದೇ ಮನೆ ನೋಡ್ರಿ. ಹಾಂ ರೀ, ಮತ್ತು ಅದಕ್ಕೆ ನಿಮಗೆ ಹೇಳ್ದೆ ರೀ, ಬಾಯಾಗ ಹೇಳೋ ಪುರ್ಸೊತ್ತೇ ರೀ ಇದನ್ನೇ ಮಾಡಿದ್ರಿ, ಅದಕ್ಕೆ ಈ ಕಡೆ ಕರ್ಕೊಂಬಂದೆ.
ಎಲ್ಲ ಕೊಳ್ಳ ಜೋರದ ಮಗನ. ಪೋಕ್ತ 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 ಮೇಂಟೈನ್.
ನ್ಯಾಯ ಚೈತ ಅದೇನು
ಹಾಂ,
ಕೂಡ್ರಿ,
ಕರ್ಸು ಮಗಳಿಗೆ ಕರ್ಸು.
ಕರ್ಸ್ತೀನಿ ರೀ ಕರ್ಸ್ತೀನಿ. ಏನು ರೀ ಹಿಂಗ್ಯಾಕೆ ಬೀಗ್ರ
ಏ ನ್ಯಾಯ ನೋಡ್ರಿ.
ಹಿಂಗ್ರಿ? ನಾ ಎಲ್ಲಿ ಬಿಸ್ಲಾ ಚಕ್ರ ಬಂದು ಮಕ್ಕೊಂಡ್ರಿ ಅಂತ ನಾನು ಆತೀನಲ್ರಿ.
ಹಾಂ, ಏ ಇಲ್ಲ ಇಲ್ಲ ಇಲ್ಲ, ಹೋಗ್ತಾ
ಎಲ್ಲಿ ಹೋದಲ್ಲಿ ನೀನು ಕಿಡಿಕಿಡಿ ದಂಧ ಬಿಡಲ್ಲನ.
ಹೋಗ್ತಾ.
ನಾ ಅದೇನು ನೀ ನೋಡು.
ಹ್ಞೂ,
ಸುಮ್ಮ ಒಂದು ತೆಲಗುಂಬ ಚಾಪಿ ತಂದು ಹೋಗಿಲ್ಲೇನ್ರಿ?
ಏನು ಬೇಡ, ಮಗಳಿಗೆ ಕರ್ಸು.
ಬರಾತಾಳ್ರಿ ಬರಾತಾಳ.
ಹಾಂ ಹಾಂ,
ಯಪ್ಪ ಇಲ್ಲಿ ನೋಡು ಮಾರ,
ಏನು ಬಿಡು ಒಲೆ, ನಾನು ನೋಡಿ ಮಾರಿ ಮುಚ್ಕೊಂಡು ಹೊಂಟಾಳ ಮಗನ. ಎಲ್ಲ ಒಂದೇ ಮಾಡೋನು, ನಮಗೆ ನೋಡೋರು ಇದ್ರಂದ್ರ ಅವ್ರು.
ಈ ಕಡೆ ಬಾರೋ ಮಗಳ, ಕೂಡ್ ಬೇಗರ. ಈಕಿನ ನೋಡ್ರಿ, ನನ್ನ ಮಗಳು.
ಇವ್ರ್ಯಾರು? ನಿನ್ನ ಮಗಳ?
ಹಾಂ ರೀ.
ಸ್ವಲ್ಪ
ನಾ ಬೇರೆ ಮಾಡಿದ್ನಾರ.
ತೆಗಿಯತ್ತಲ್ಲ ಮ್ಯಾಗ.
ಹೋಗ್ತಾ ಹೋಗ್ತಾ ಬಾಯಿ, ಹೆಸರು ಏನು ನಿಂದು?
ಹೆಸರು ಹೇಳವ.
ಮಾತು ಬರಲ್ಲ ಏನು?
ಹೇಳ್ತಾಳ್ರಿ, ನಾಚಕತ್ತಾಳ ಒಂದ್ ಜರ.
ಸರಿ ಇಲ್ಲ ಸೈಡ.
ಹೋಗ್ತಾ.
ಏನು ನಿನ್ನವನು ಹೆಸರು ಹೇಳನ್ನ ಹೆಸರು ಹೇಳು.
ನನ್ನ ಹೆಸರು ರೀ ಗೀತಾ ರೀ.
ಗೀತಾ, ಗೀತಾ ಆತ್ ನೋಡು ಮಗನ.
ಗೀತಾ ಐತಿ, ಸ್ವಲ್ಪ ಒಡ್ನಿ ತೆಗಿಯತ್ ಹೇಳ.
ಇದು ಒಂದ್ ಸ್ವಲ್ಪ ಮಾರಿ ತೋರ್ಸಲ್ಲ ಏನು ಬಾಯಿ?
ಏ ಮಾರಿ ರೀ,
ಅದು ಆಗಲ್ರಿ.
ಯಾಕ?
ಪಂಚ ಕೇಳ್ಕೊಂಬಂದಾರಿ ನಮ್ಮ ಅಪ್ಪ ರೀ, ಮಾರಿ ತೋರಿಸ್ಬೇಡ ಅಂದಾರಿ.
ಹಾಂ, ಮತ್ತು ಸುಮ್ಮ ಲಗ್ನಕ್ಕೆ ಬರ್ತಿದ್ದೇವಲ್ಲ.
ಅದು ಒಂದು ವಿಷಯ ಬಿಟ್ಟು ಮಾತಾಡ್ರಿ, ಏನು ಮಾತಾಡೋದು ಅದು.
ಹಂಗೆ ಹಿಂಗತ್ತಾರ.
ಮಾರಿ ನೋಡ್ಲಕ್ಕ ಹಂಗೆ ಮದ್ವೆ ಆಗೋದು?
ನೀ ಹೋಗ್ತಾ.
ನಾ ಅದೀನಿ.
ಹಾಂ, ಅಲ್ಲಿ ಹೋಗೀಗ ಮಾರಿ ತೋರ್ಸ್ಲಿಲ್ಲ ಅಂದ್ರೆ ನಾವು ಬರ್ಬೇಕಾರೆ ಅದಕ್ಕೆ.
ಅಕ್ಕಿ ಪಂಚಾಂಗ ಕೇಳಿ ಬಂದಾಳ, ಪಂಚಾಂಗದಾಗ ಹಂಗೆ ಹೇಳ್ಯಾರತ್ತ, ಅದಕ್ಕೆ ಅಕ್ಕಿ ಹೇಳಕತ್ತಾಳ.
ಏಟ್ ಇನ್ನ ನಾಲ್ಕು ದಿವ್ಸ ಮಾರಿ ತೋರ್ಸೋದಿಲ್ಲತ್ತ.
ನಾಲ್ಕೈದು ದಿವಸ ಆಗಂಗೆ ಇಲ್ಲ ಅದು.
ನಾವು ಅವಾಗೆ ಬರ್ತಿದ್ದೇವಲ್ಲ, ಈಗ ಯಾಕೆ ಇಟ್ಟು ಅವಸರ ಮಾಡಿದೆ?
ಹಂಗೆ ಮಾಡಕ್ಕೆ ಹೋಗ್ಬೇಡ ಮರ, ನಾ ಹೇಳ್ತೀನಿ, ರಂಬಿಸ್ತೀನಿ.
ನನಗೆ ಹೇಳ್ಬೇಡ ಮಾರ, ಅಲ್ಲಿ ಹೇಳು.
ಅಕ್ಕಿಗೆ ಹೇಳಿ ರಂಬಿಸಿ ಮೋತಿ ತೋರ್ಸಕ್ಕೆ ಹಚ್ತೀನಿ, ಸುಮ್ ಕೂಡು.
ಹಾಂ, ತೋರ್ಸು.
ಇವ ತಂಗಿ, ಅವರು ಬಂದವರು ಹೊಳ್ಳಿ ಹೊಂಟಿನಂತ ಹೋಗ್ತೀನನ್ನತ್ತಾರ, ಸುಮ್ಮ ಹೋಲ್ಯಾಕ ಮೋತಿ ತೋರಿಸ್ಬಿಡು, ಮುಂದಿನ ಮತ್ತೆ ಬೇರೆ ಮಾಡೋಣ.
ಹಾಂ ಹ್ಞೂ ಆಯ್ತು.
ಏ ಏನು ಮಗಳ ಅಡ್ಡಿಲ್ಲ, ಸರಿ ನೀನು ಹಿಂದೆ.
ಸರಿಲ್ಲ
ಹಾಂ ಸರಿ.
ನೋಡ್ರಿ,
ಹೋಗ್ತಾ ಹೋಗ್ತಾ.
ಯಪ್ಪ ಪೋಕ್ತಿ ಯಾಕಂದ್ರೆ ಹೋರಿ ಅದು ಹೊಯ್ಕೋತ ಹುಡುಗಿ ಖರೆ ಕಾಣಿಸತ್ತಾಳ ನನಗೆ.
ಹಾಂ, ಏ ನಿನ್ನ ಅವ್ನ ಚಸ್ಮಾ ತೆಗೆದು ನೋಡು, ನನ್ನ ಕಣ್ಣಿಗೆ ಗೊಂಬೆ ಕಾಣಿಸ್ದಂಗೆ ಕಾಣಿಸ್ಲತ್ತಾಳ.
ಹೌದಲ್ಲ?
ಹೋಗ್ತಾ.
ಹಾಂ ಆಯ್ತು.
ಹಾಂ, ನಿನ್ನ ಹೆಸರು ಏನವ?
ಏ ಜರ ಸರಿ, ನಾ ಒಂದು ಜರ ನೋಡ್ತೀನಿ.
ಏ ಇವನು ಅವನು ಹೋಗ್ತಾ. ನಿನ್ನ ಹೆಸರು ಏನವ?
ನನ್ನ ಹೆಸರು ರೀ ಗೀತಾ ರೀ.
ಹಾಂ, ಮತ್ತು ಹಾಡ ಹಾಡ್ಲಕ್ಕೆ ಬರ್ತದಲ್ಲ, ಡ್ಯಾನ್ಸ?
ನಮ್ಮ ಅಪ್ಪ ಏನೂ ಕಲ್ಸಿಲ್ರಿ ಅಂತದು.
ಏನು ಮಾರ್ರೆ ಹಾಡ ಡ್ಯಾನ್ಸ ಕೇಳಾತಿ?
ಹೋಗ್ತ ಮಗನ ಹೋಗ್ತ.
ಆಯ್ತು.
ಇವು ಏನು ಬರಲ್ಲ
ನಾ ಇಂಥವೇನೂ ಕಲ್ಸಿಲ್ರಿ ಆಕಿಗೆ.
ಹಂಗೋ ಇಂಥ ಮಗಳಿಗೆ ಹಿಡ್ದಿದಿ, ಕಲಿಸ್ಲಕ್ಕೆ ಬರೋದಿಲ್ಲ.
ಏನು ಕಲಿಸ್ಬೇಕು ಅವು ಕೇಳ್ರಿ. ಸಾಲಿ ಎಟ್ ಕಲ್ತಿ, ಏನು ಅಡ್ಗೆ ಮಾಡಕ್ಕೆ ಬರ್ತದ ಇಲ್ಲ?
ಸಾಲಿ ಕಲ್ಸೇತಾರ, ಓ ಸಾಲಿ ಕಂಪಲ್ಸರಿ ಕಲಿಸ್ತಾರ. ಈ ಡ್ಯಾನ್ಸ ಮಾಡೋದು ಹಾಡ ಹಾಡೋದು ಯಾರಿಗೆ ಕಲಿಸ್ತಾರನ?
ಹ್ಞೂ
ಇವ್ರಿಗೆ ಯಾವ ಅನುಭವ ಆದಿಲ್ಲ ಅಂತ ಕೇಳತ್ತೀನಿ.
ಹೇಳತ್ತಾಗಿ ಏನು ಹೇಳ್ತಿ ಹೇಳು.
ಇಲ್ರಿ, ನಮ್ಮ ಅಪ್ಪ ಅಂತದೇನು ಕಲ್ಸಿಲ್ರಿ. ಅಡ್ಗೆ ಮಾಡ್ತೀನಿ ರೀ.
ಅಡಿಗೆ ಏನು ಬಿಡು, ಹೋಟೆಲ್ ಅಂತ ತಿಲ್ಲಕ್ಕೆ ಬರ್ತದ. ಡ್ಯಾನ್ಸ್ ಬರಲಿಲ್ಲ ಅಂದ್ರೆ ತೊಂದು ಮಾಡೋದೇನದ?
ಮತ್ತು ನೀವು ಡ್ಯಾನ್ಸ್ ಬರ್ಲಿಕ್ಕಂದ್ರ ಮದ್ವೆ ಮಾಡ್ಕೊಳಲ್ರಿ?
ಇಲ್ಲ, ನನ್ನ ಮಗನಿಗೆ ಕೇಳ್ತೀನಿ ಒಂದು ಮಾತ. ಡ್ಯಾನ್ಸ್ ಬರೋದಿಲ್ಲತ್ತಲೋ, ಹೆಂಗೆ ಮಾಡ್ತಿ?
ಡ್ಯಾನ್ಸ್ ಬರಲಿ ಬಿಡ್ಲಿ, ಹೊಟ್ಟಿಗೆ ಹಾಗಲಿ ಮಾರ ಕೇಳ.
ಹೋಗ್ತಾ ಹೋಗ್ತಾ.
ಆಯ್ತು.
ಹಾ ಇರ್ಲಿ, ಹೋಗೋದು ಬರೋದು ಯಾಕೆ ಮಾಡನ್ರಿ ಬೀಗ್ರ? ಒತ್ತಾಟೆ ಮದ್ವೆ ಮುಗಿಸ್ಕೊಂಡೆ ಹೋಗಿಬಿಡ್ತೇವೆ.
ಇದು ನೋಡಪ್ಪ ಜೀವನದಾಗ ನೋಡು, ಎಂದೆಲ್ದೊಮ್ಮೆ ಚಂದಾಗಿ ಮಾತಾಡಿ. ನೀ ಸ್ವಲ್ಪ ಸರಿ, ಓ ಸ್ವಲ್ಪ ಸರಿ ಸರ್.
ಏ ಮಗನ ಪೋಕ್ತ ಹೋಗ್ತ ಮಗನ ಹೋಗ್ತ.
ಆಯ್ತಪ್ಪ.
ಹಾ ಇದು ನಾವು ಚಾ ಕುಡ್ದು ಬರೋಣ ನೋಡ್ರಿ.
ಚಾ ಕುಡಿದು ಬರಮ್ರಿ.
ಏಪ್ಪ ಮದ್ವೆದೆಲ್ಲ ಮಾಡಿಸಿನ ಚಾ ಕುಡೀನಿ, ಈಗ ಯಾಕೆ ಚಾ ಸುಮ್ಕೊಂಡ್ರ?
ಹಾ ಇಲ್ಲ, ನೀವು ಒಂದು ಸ್ವಲ್ಪ ಮಾತಾಕತಿ, ನಿಮ್ದು ಏನೇನೋ ಮಾತಾಡ್ರಿ, ನಾವು ಹೋಗಿ ಚಾ ಕುಡ್ದು ಬರ್ತೇವೆ.
ಏಯ್
ಈಗಿನ ಹೆಂಗದ ವಾತಾವರಣ, ಅವ್ರವ್ರ ಮೆಚ್ಚಿಗೆ ಆಗಿ ಅವ್ರವ್ರು ಮಾತಾಡಿ, ಅವ್ರ ನಂಬರ್ ಅವ್ರು ತೊಗೊಂಡು ಇವ್ರ ನಂಬರ್ ಅವ್ರು ತೊಗೊಂಡು ಮಾತಾಡಿ ಅವ್ರು ಓಕೆ ಅಂದ ಬಳಕ ನಮ್ಮ ಕೆಲಸ.
ಅಲ್ಲಿ ಮುಗಿತೇನ್ರಿ ಮತ್ತೆ?
ಹಾಂ ನಡಿ ನಾವು ಹೋಗೋನು.
ನಾವು ನಮ್ಮ ಕಡೆ ಆ ಪದ್ಧತಿ ಇಲ್ರಿ.
ಹಾಂ
ನನ್ನ ಮಗಳಿಗೆ ಬಿಟ್ಟು ಬರೋ ಪದ್ಧತಿ ಇಲ್ಲ ನಮ್ಮ ಕಡೆ.
ಏ ಮಗನ ಹೋಗ್ತಾ ಹೋಗ್ತಾ.
ಆಯ್ತಪ್ಪ ಆಯ್ತು.
ಖಬರ್ ಗೆಟ್ಟದ ನೋಡು.
ಹಾಂ ಮತ್ತು ಬಾಯಿ ನಿನ್ನ ಮನಸ್ಸಿನಾಗ ಏನದ ಹೇಳವ? ನಮ್ಮ ಹುಡುಗ ಪಸಂದ್ ಅದಲ್ಲ ನಿನಗೆ? ನಮ್ಮ ಹುಡುಗ ಕೇಳ್ರಿ ಸಂಶಯ ಇತ್ತಂದ್ರೆ.
ಯಾಕಪ್ಪ ನಮ್ಮ ಹುಡುಗಿ ಮನ್ಸಿಗೆ ಬಂದಾಳ?
ಏ ಮಾರ ಸುಮ್ಕೊಂಡ್ರಿ, ಈಗ ನೋಡತ್ತೀನಿ ಕಣ್ ತುಂಬ ಜರ ನೋಡಿ ಹೇಳ್ತೀನಿ.
ಏ ನೋಡ್ಲಲ್ಲ.
ನೋಡು ನೋಡು ನೋಡು
ಹಾಂ ಮಗನ ಹೋಗ್ತಾ ಹೋಗ್ತಾ.
ಆಯ್ತಪ್ಪ ಆಯ್ತು.
ಹಾಂ
ಬೀಗರ, ನಮಗೂ ಮನ್ಸಿಗೆ ಬತ್ತು, ನಿಮಗೂ ಮನ್ಸಿಗೆ ಬತ್ತು.
ಹಾಂ
ಏನು ಇನ್ನು ನಾಲ್ಕು ದಿವ್ಸನಾಗ ಮುಹೂರ್ತ ನೋಡಿ ಕೇಸಿಂದ ಯಾದಿ ಮೇಲೆ ಶಾದಿ ಮಾಡಿ ಮುಗಿಸೇ ಬಿಡುನು.
ನಮ್ಮ ಮನ್ಸಿಗೆ ಹಾಂ ಆಟ ಮಾಡಲ್ಲಲ್ರಿ.
ಅಷ್ಟೇ ಮಾಡುಮು.
ಈಗ ನಾವು ನಡನ್ರಿ, ನೀವು ಯಾವ ಫೋನ್ ಹಚ್ತೀರಿ ಹೇಳ್ರಿ, ನಮ್ಮ ಹುಡುಗ ಕರ್ಕೊಂಡ್ ಬಂದು ಬಿಡ್ತೇನೆ ನಾ.
ಯಾ ಆಯ್ತು ಆಯ್ತು ಆಯ್ತು, ನಾನು ನಾಲ್ಕು ದಿವ್ಸ ಬಿಟ್ಟು ಫೋನ್ ಹಚ್ತೇನೆ ರೀ.
ಏ ತಮ್ಮ ನಡೀನ, ಚಂತಾನ ಇಲ್ಲೇ ಕುಂದಿರ್ತೇನೆ.
ತಂಗಿ ಯವ್ವ ನಡಿ ಹೋಗು.
ಏ ನಡಿಯೋ.
ಹ್ಞೂ ಹೋಗುಣ ನಡಿ.
ಹ್ಞೂ ಹೋಗ್ತಾ.
ಆಯ್ತು ಆಯ್ತು.
ಹಾಂ ನಡಿತೇವ್ರಿ ಬೇಗ್ರ, ನಡಿತೇವ.
ಬರ್ರಿ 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 ಬರ್ರಿ.
ಹಾಂ ಬಾ. ಹ್ಯಾಂಗೆ ತೆಗೆದಿನ ಮಗನ ಹೆಣ್ಣ?
ಯಪ್ಪ ನೀ ತೆಗದಿ ಅಣ್ಣ?
ಏ ಮಗನ ನಾ ಯಾಕೆ ತೆಗಿಲಕ್ಕೆ ಹೋಲಿ? ಓ ಹೆಣ್ಣು ನಿನಗೆ ತೋರ್ಸಿನ್ಲ ತಂದು ತಿಳಿತದಲ್ಲಿ ನಾವು ಲಗ್ನ ವಯಸ್ಸಿಗೆ ಬಂದಿದ್ದಿ, ನಾ ತೋರ್ಸ್ಲಕ್ ತಂದೀನಿ ಮಗನ.
ಹಾಂ ಹಿಂಗ ಹಾಂ ಆಯ್ತು ಆಯ್ತಪ್ಪ ಆಯ್ತು ಆಯ್ತು ಆಯ್ತು.
ಪೋಕ್ತ ಪೋಕ್ತ ಮೇಂಟೈನ್ ಮಾಡಿ.
ಹಾಂ ಯವ್ವ, ಬೀಗರೇ ಪಸಂದ್ ಮಾಡ್ಕೊಂಡು ಹೋದ್ರು, ನಮಗೂ ಪಸಂದ್ ಬತ್ತು. ಹಾಂ, ಮುಂದೆ ನಮ್ಮ ಕಿಲಾಪ ಹೆಂಗ
ಯಪ್ಪ ಅವಾರೇ ನನ್ನೇ ನೋಡ್ಕೊತ ಕೂತಿದ, ನಾನೇ ಸುಮ್ಮ ಆಗ್ತೀನಿ ಬಿಡು ಅವನಿಗೆ.
ಹೇಳು. ಏ ನಿನ್ನವನ ನನಗೆ ನಿನಗೆ ಕಳ್ಸೋದು ಭಾಳ ಮಾತು ಇಲ್ಲ.
ಹಾ
ಏನ ಅಕ್ಕಿನ ಕಳ್ಸೋದು ಭಾಳ ಮಾತು ಅದ. ಅಕ್ಕಿ ಭಾಳ ಫಾಜಿಲ್ ಮಾಡತ್ತಾಳ ಮನ್ಯಾಗ, ಗೊರ್ತರ ಐತಿಲ್ಲ ನಿನಗ?
ಈಗ ಅಕ್ಕಿಗೆ ಹೆಂಗ ಒಪ್ಸೋದು? ಈಗ ಆಕಿನ ಹ್ಞೂ ಅತ್ತಾಳೇನ?
ನೀ ಹೇಳಿಲ್ಲ ಆ ಡೈಲಾಗ್ ವಿಚಾರ ಮಾಡಮ್ಮ, ಅದೇ ಥರ ನೀ ಇದು ಮಾಡಿ ಮುಗಿಸ್ಬಿಡಮ್ಮ.
ಮತ್ ಆಕಿ ಹೊತ್ಕೊಂಡ್ ಬರ್ಬೇಕಲ್ಲ, ವಲ್ಲತ್ತಾಳ ಆಕಿ.
ಸುಮ್ಮ ಕೂಡ್ನಿ, ನಾ ಎಲ್ಲ ಮಾಡ್ತೇನೆ. ನಾ ಆಕಿಗೆಲ್ಲ ಹೇಳ್ತೀನಲ್ಲ,
ಆಯ್ತು ಹೇಳಪ್ಪ, ಹೆಂಗಾರ ಮಾಡ ಒಪ್ಸೋನಂತೇಳ.
ಪಂಚಾಂಗದಾಗ ದೋಷ ಅದ ಏನು, ಅದಕ್ಕೆ ಹಿಂಗೆ ಮುಚ್ಕೊಂಡು ಕೂಡು, ಏನು ಮುಂದೆ ನಾ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳ್ತೀನಿ ಆಕಿಗೆ.
ಹಾ ಹೊತ್ ಹ್ಞೂ ಆಯ್ತು ನಡಿ.
ಅಕ್ಕ, ಅಕ್ಕ,
ಓ
ಅಕ್ಕ, ಅಪ್ಪ ಎಲ್ಲಿಗಾನ?
ನಿಮ್ಮ ಅಪ್ಪ ಹೊರ ಹೋಗ್ಯಾನವ, ಬಂದಿ? ಯಾಕೆ ತಡ ಮಾಡ್ದೆ?
ಹ್ಞೂ ಬಂದೆ. ಇಲ್ಲ, ಒಂದು ಸ್ವಲ್ಪ ಲೇಟ್ ಆಯ್ತು, ಸ್ಪೆಷಲ್ ಕ್ಲಾಸ್ ಇತ್ತು.
ಹ್ಮ್
ಇವತ್ತು ಏನು ಹೇಳಿದ್ ಗೊತ್ತಾ ಸ್ಪೆಷಲ್ ಕ್ಲಾಸ್ನಾಗ?
ಏನ
ಇವತ್ತು ಅಪ್ಪನ ಮಾತು ಕೇಳ್ಬೇಕತ್ತ, ಎಲ್ಲ ಚಲೋ ಆತದತ್ತ.
ನಿನ್ಗ ನೋಡ್ಲಾಕ್ ಬಂದಿರ, ನಿನ್ ಬದ್ಲಿ ನಾ ಅಪ್ಪ ನನ್ ಕುಂದ್ರಸಿದ ಅಲ್ಲಿ.
ಹ್ಞೂ, ಹಂಗಾರೆ ನಾನೇ ಆಗ್ಬಿಡ್ತೀನಿ, ಅಪ್ಪಗೆ ಹೇಳ್ತೀನಿ. ಎಲ್ಲಿದೇನಪ್ಪ?
ನೀನೇ ಆಗ್ತಿ ಇಲ್ಲ ಹೇಳ, ನಾ ಆಗ್ಬೇಕಲ್ಲ ತಿನ್ನ ಹೇಳ ಅವನಿಗೆ ಮದ್ವಿ.
ಹ್ಞೂ, ಹೋಗು, ನಾ ಆತೀನಿ.
ನಾ ಆಗ್ತೀನಿ ಮತ್ತೆ ಹೊಲ ಅಂದಿಲ್ಲ ಮತ್ತೆ ಮುಂಜಾನೆ.
ಈಗ ನಮ್ಮ ಸ್ಪೆಷಲ್ ಕ್ಲಾಸ್ನಾಗ ಹೇಳ್ಯಾರ.
ಈಗ ಮನಸ್ಸು ಚೇಂಜ್ ಮಾಡ್ಕೊಂಬಿಟ್ಟೇನು ಒಮ್ಮೆ?
ಹ್ಞೂ, ನಾ ಅಪ್ಪನ
ಯಾಕೋ ಹುಡುಗ ನನಗೆ ಇಷ್ಟ ಆಗಿದೆ, ನಾ ಆಗ್ತೀನಿ ಬಿಡು.
ಹ್ಞೂ ನಾ ಆತೀನಿ.
ಆಯ್ತಾ ಬಾ, ಅಪ್ಪ ಹೇಳೋಣತ್ ಬರೋಣ.
ಹ್ಞೂ ಆಯಿತು.
ಮಗಳ, ಏ ಮಗಳ,
ಬಾ ಅಪ್ಪ ಬಾ ಒಳಗ.
ಏನು ಹೊರ ಬಿಸಿಲದ ಯವ್ವ.
ಯಪ್ಪ ಗೀತಾ ಮದುವೆ ಒಪ್ಕೊಂಡಳು.
ಹೇಳ. ಹಾ ಗೀತಾ ಮದುವೆ ಒಪ್ಕೊಂಡ್ಲ?
ಹ್ಮ್ ಹ್ಮ್ ಹಾ,
ಯವ್ವ ನನ್ನ ಮಗಳು ಎರಡು ಶಾಣೆ ಆಗ್ಯದ ಯವ್ವ.
ಆದ್ರ ಒಂದ್ ಕಂಡೀಷನ್ ಅವ್ವ ಗೀತಾ, ಮದುವೆ ಆಗೋತನ ಮುಸುಕ್ ಒಟ್ಟ ತೆಗಿಯೋದಿಲ್ಲ.
ಏನು? ಆಯ್ತಪ್ಪ, ನೀ ಹ್ಯಾಂಗೆ ಹೇಳ್ತಿ?
ಆ ಕಂಡೀಷನ್ಗೆ ನೀವು ಒಪ್ಕೊಂಡೆ ಅಂದ್ರೆ ನಿನ್ನ ಮದುವೆ ಮಾಡ್ತೀನಿ ನಾ.
ಹ್ಮ್
ಆಯ್ತಪ್ಪ, ನೀ ಹ್ಯಾಂಗೆ ಹೇಳ್ತಿ ಹಂಗೆ.
ಬೀಗ್ರಿಗೆ ನಾಲ್ಕು ದಿವ್ಸ ಹೇಳೀನಿ, ನಾಲ್ಕು ದಿವ್ಸ ಯಾಕ ಹಾ ಅಂದ್ರೆ ಹಾರಿ ಬರ್ತಾರ ಅವರು. ಫೋನ್ ಹಚ್ಚೇ ಬಿಡ್ತೀನಿ ನಾನು.
ಆಚಪ್ಪ ನೀ ತಯಾರಾಗ ಹೋಗ.
ಹ್ಞೂ
ಹಾಚಿಲ್ಲ ಕೂತಲೆ.
ಹಲೋ ಬೀಗ್ರ.
ಹಲೋ.
ಹಾಂ ಮೂರು ಥರ ತಗ್ಸೋರಿ ಬೀಗ್ರ, ಇವತ್ತೇ ಮಾಡಂತ ಹೇಳ್ಯಾರ ಅವ್ರು, ಮಾಡಿ ಮುಗಿಸ ಅಂತ ಹೇಳ್ಯಾರ.
ಹಾಂ ಹಾಂ ಹಾಂ
ಅದಕ್ಕೆ ನೀವು ರೆಡಿ ಆಕೇಸಿಂದ ಅಲ್ಲಿವೆ ಎರಡು ಹಾರ ತೊಗೊಂಡು ಬಂದ್ಬಿಡ್ರಲ್ಲ.
<laughs> ಏನು ಸಂತೋಷ ವಿಷಯ ಹೇಳಿದ್ರಿ. ಆಯ್ತು ತೊಗೊಂಬರ್ತೀನಿ ತೋರಿ ನಾ.
ಹೌದ್ರಿ? ಹಾಂ ಬರ್ರಿ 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 ಬರ್ರಿ
ಹಾಂ ಬಂದೇ ಬಿಡ್ತೀನಿ ನೋಡ್ರಿ.
ಜಲ್ದಿ ಬಾ ಜಲ್ದಿ ಬಾ.
ಬರ್ರಿ ಜಲ್ದಿ ಬರ್ರಿ
ಹಾಂ ಆಯ್ತು ಆಯ್ತು ಆಯ್ತು. ಬಡ ಬಡಪ್ಪ.
ಏ ಅಪ್ಪ, ನೀವು ಮೊದ್ಲು ಹೂವು ಗಿವ ಮಾರ್ತಿದ್ದೇನು ಬಾಜಾರ್ದಾಗ?
ಯಾಕೋ
ಇಲ್ಲ, ನೋಡಿದ್ರೆ ಹಂಗೆ ಅನ್ಸತೈತಿ.
ನಡಿ ಓ ಮಗನ, ನಿನ್ನ ಸಲ ನಂದು ಮೊದಲೇ ಅರ್ಜೆಂಟ್ ಅದ. ಒಂದು ಕೆಲಸ ಮಾಡು, ಇದೊಂದು ಹೂವಿನಾರ ಹಾಕೋ, ಇಡ್ಲಿ ಹಾಕೋ.
ಹ್ಞೂ ಯಾಕ?
ಆ ಪಟ್ನೆ ಹುಡುಗಿ ಒಂದು ಹೂವಿನಾರ ಹಾಕೋಣ ರೈಟಿ ಹಾಕೋ ಮಗನ, ಹೋಗ್ತು ಮೇಂಟೈನ್ ಮಾಡು, ಹಾಕೋ ಪಟ್ನೆ ಹಾಕೋ.
ಏ ನೋಡಿ ಚಲೋ ಕಾಣಿಸ್ತಲ್ಲ. ಆಯ್ತು ಆಯ್ತು.
ಯಾವಾಗ ನಾನು ಬೆನ್ನು ಬಿಡ್ತೀವಿ ಅನ್ನಂಗಾಗ್ಯದ. ಎಲ್ಲಿ ಹೋಗಿ ನಡ್ಕೊಂಡು ನಾವು ಕೊಡ್ಸಾಲೆ. ಈಗ ಮೂರು ತಕ್ಷಣ ಇವತ್ತೇ ಹೊಂಟದತ್ತ. ಆ ಟೈಮ್ ಮೀರಬಾರ್ದು, ಆ ಟೈಮ್ದಾಗ ನಾವು ಅಲ್ಲಿ ಇರಬೇಕು.
ಹ್ಞೂ ಆಯ್ತು ಆಯ್ತು.
ಬಡ ಬಡ ನಡೀತಾರ.
ಬರ್ರಿ ಬರ್ರಿ ಬೀಗ್ರ ಬರ್ರಿ.
ಏ ಅಪ್ಪ ಯಪ್ಪ ಯಪ್ಪ, ರೆಡಿ ಆಗ್ಯಾಳ, ನಾ ನೋಡಿ.
ಹಾಂ ನೋಡಿದ್ದೀನಿ. ಹಾಂ ಸುಮ್ಮ
ಹಾಂ
ನಮಸ್ಕಾರ ನಮಸ್ಕಾರ, ಬರ್ರಿ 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 ಬರ್ರಿ.
ಇರ್ಲಿ ಇರ್ಲಿ ಇರ್ಲಿ. ಪಟ್ನೆ ಕರ್ಸು ಹುಡುಗಿ ಕರ್ಸು ಪಟ್ನೆ, ಮದುವೆ ಮಾಡೋಣ ಹೋಗೇ ಬಿಡೋದು ಈಗ.
ಹೌದ್ರಿ, ಅರ್ಜೆಂಟ್ ಅದ?
ಹಾಂ ಅರ್ಜೆಂಟೇ, ನಾನು ಮೂರು ತಕೊಂಡೆ ಬಂದೀನಿ.
ಬರ್ರಿ ಬರ್ರಿ ಬರ್ರಿ.
ಮದುವೆಯಾಗ ನನಗೆ ಕರ್ಕೊಂಡೆ ಹೋಗೋದಲ್ಲ.
ಯವ್ವ ಮಗಳ ಬರ್ರಿ ಬರ್ರಿ ಪಟ್ನೆ ಬರ್ರಿ.
ಬಾರ ಕುಂದ್ರು.
ಏ ಸರಿ ನೀ
ಅವನು ಈಗ ಕಿಮ್ಮತ್ತಿರ್ಲಾರ್ದಂಗೆ ಮಾಡತ್ತಲ್ವ.
ಮುಸುಕಾಕು ಬಂದಾರ ಅವ್ರು.
ಅಕ್ಕ ನೀ ಬಾಲ.
ಏನ ಬರೋದಿಲ್ಲ, ನಿನಗೆ ಹೇಳ್ತೀನ, ಒಟ್ಟ ಮುಸುಕ್ ತೆಗಿಬೇಡ, ಮದುವೆ ಆಗೋತನ.
ಹ್ಞೂ ಹ್ಞೂ
ಹ್ಞೂ ನೀ ಅವ್ರು ಏನಾರು ಕೇಳಿದ್ರೆ ತಿಳ್ಕೊ, ಗೀತಾ ಅಂದ್ರೆ ತಿಳ್ಕೊ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಅನ್.
ಹ್ಞೂ.
ಹೋಗ್.
ಪಟ್ನೆ ಕರ್ಸ್ರಿ, ಅರ್ಜೆಂಟ್ ಅಂದ ಹೋಗ್ಬೇಕೀಗ.
ಗಡ್ಬಡಿ ಯಾಕೆ ಮಾಡತ್ರಿ ಬೀಗ್ರ? ಬರ್ತಾರ್ರಿ.
ಹಾಂ ಕರ್ಸ್ರಿ ಕರ್ಸ್ರಿ.
ಏನು ಕೂಡ್ರಿ ಕೂಡ್ರಿ,
ಏ ಕುಂದ್ರ ಯಾವ ಇಟ್ಕೋಬೇಡ್ರಿ, ಪಟ್ನೆ ಕರ್ಸ್ರಿ, ಕರ್ಸೇ ಬಿಡ್ರಿ ಈಗ.
ಇಲ್ಲೇ ಮಾಡಿ ಬಿಡುದ್ರಿ.
ಹಾಂ
ಏ ಬ್ಯಾಡ್ರಿ ಬೀಗ್ರ, ಗುಡಿಗೆ ಅದು ಏನು ಗುಡಿಯಾಗದ್ ಮಾಡಮ್ರಿ.
ನನಗೆ ಟೈಮ್ ಇಲ್ಲ, ನಾ ಮುಂದೆ ಹೋಗ್ಬೇಕು.
ಏ ತಂಗಿ ಮಗಳ ಬಾರವಾ, ಸೊಕಾಸು ಬಾ, ಈ ಕಡೆ ಬಾ ಹಿಂಗೆ.
ಹಾಂ ಹೇಳಿ ಕರ್ಕೊಂಡೀನಿ.
ಏ ಏ ಏ ಏನು ಮುದುಕಾಗಿ ತಿಳಿತದ ಇಲ್ಲಿ ನಂಗೆ?
ಏ ಏನಾಯ್ತು ರೀ ಬೀಗ್ರ, ಹಂಗ್ಯಾಕೆ ಮಾತಾಡತ್ರಿ?
ಅರ್ಜೆಂಟ್ ಅರ್ಜೆಂಟ್ ಅಂದ್ರೆ ಹಿಂಗೆ ಅರ್ಜೆಂಟ್ ಮಾಡೋದ?
ಏನಾಯ್ತು ಈಗ? ಕರ್ಕೊಂಡು ಹೊಂಟಿದ್ದೇವಲ್ಲ ನಮ್ಮ ಸಸಿಗೆ ನಾವು.
ಇದು ಲಗ್ನ, ಇದು ಬರ್ತಾರ ಹಾಕೋದಿಲ್ಲ.
ಮತ್ತೆ ಏನಿದು? ಏನು ಗೊತ್ತಾಯ್ತು? ಗೊತ್ತಿದ್ದೆಲ್ಲ ಮಾಡಿಲ್ಲ. ಏ ಮತ್ತೆ ಹೆಂಗ
ನಾ ಹಂಗೆ ಕಳ್ಸಂಗಿಲ್ಲ, ನಾ ಪದ್ಧತಿ ಮಾಡೋ ಲಗ್ನ
ಪದ್ಧತಿ ಅಂದ್ರೆ ಹ್ಯಾಂಗ ಹೋಗ್ಬೇಗ ನಿಂದು ಬೇರೆ ಹಿಡಿದ ಹಿಡಿಸಿದಾರೆ ಆಟ.
ಹಂಗೆ ನಮ್ಮದು ಮಗಳ ಅಲ್ಲ.
ಹ್ಞೂ ಮತ್ತೆ ಹ್ಯಾಂಗೆ ಮಾಡ್ತಿ ಮಾಡ್. ಏ ಇನ್ನೊಂದು ತಾಸು ಲೇಟ್ ನನಗೆ ಆ ಕಡೆ ಮುಹೂರ್ತ ಮೀರಬಾರ್ದು.
ಇನ್ನ ಮೂರು ತಾಸು ಮುಹೂರ್ತದ ನಂದು.
ನಿಂದು ಇರೋದಾಗಪ್ಪ ನನ್ನ ಮುಹೂರ್ತ ಮೀರ್ತದ ಅಲ್ಲಿ.
ಅಲ್ಲೋ ಬೀಗ ಗೊತ್ತಾಗಂಗಿಲ್ಲ ನಿನಗೆ ಮುದುಕ್ ಮನುಷ್ಯ ಆಗಿ. ಆ ಬಡ ಬಡ ಬಂದ್ ಕಿಸಿ ಮಗಳ ಕೊಳಗ ಹಾಳ ಹಾರ ಹಾಕದಿ. ಆ ಅವ ಹಾಕ್ಬೇಕು, ನೀ ಹಾಕ್ಬೇಕು ಹಾರ.
ಅಲ್ಲಿ ಹೋಗ್ಬೇಗ, ನಮ್ಮದು ಅರ್ಜೆಂಟ್ ಅದ. ಈಗ ನನ್ನ ಮಗ ಹಾಕಿದ್ರೆ ನಾ ಹಾಕಿದ್ರೇನು? ಈಗ ಇಬ್ರು ನೋಡಿ ಸಸಿ ಮಗ ಹೆಂಗೆ ನಿಂತಾರ ದೇವ್ರ ನಿಂತಂಗ.
ಏನ ಇದಕ್ಕೆ ಒಪ್ಪಂಗಿಲ್ಲ.
ಹಾಂ
ಏನ ಶಾಸ್ತ್ರೋಕ್ತ ಮದುವೆ ಆಗ್ಬೇಕು.
ಏ ಹ್ಯಾಂಗೆ ಮಾಡ್ತಿ ಮಾಡಿ, ನೀನೇ ಮಾಡು, ನಾನು ನೋಡ್ತೀನಿ ನಿತ್ತು.
ಏ ಬಾವ ಬಾ ತಂಗಿ ಈ ಕಡೆ. ನೀ ಅಕ್ಕಿಗೆ ಹಾಕು ತಂಗಿ, ನೀ ಅವ್ರಿಗೆ ಹಾಕು.
ಅಲ್ಲ ಶಾಸ್ತ್ರೋಕ್ತ ಪ್ರಕಾರ ಅಂದ್ರೆ ಮತ್ತೆ ಯಾರು ಬಂಟ್ರೆ ಬಂದಿಲ್ಲ.
ಹಾಂ
ಈಗ ನಾನೇ ಹೇಳ್ತೀನಿ, ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಎಲ್ಲ ಮುಗಿತಲ್ಲ ಶಾಸ್ತ್ರೋಕ್ತ ಪ್ರಕಾರ.
ಇಲ್ಲ ನಿಮಗೆ ತಾಳಿ ಒಂದು ಕೊಡ್ರಿ ಪೈಲ,
ತಾಳಿ ಇಟ್ಟು ಕಟ್ಟಿಸೇ ಬಿಡ್ತೇವೆ. ನಾಳೆ ಹೋಗಿ ಮನೆ ಹೋಗಿ ಕಟ್ಟಿಸ್ಬೇಕಂತ ಮಾಡಿದ್ನಿ. ನೀನು ಭಾಳ ಅರ್ಜೆಂಟ್ ಮಾಡತ್ತಿ.
ಇಲ್ಲೇ ಕಟ್ಟಸ್ರಿ.
ಈಗ ಚಂದ ಕಟ್ಟಪ್ಪ.
ಕೊಡು ಕೊಡು.
ಹಾಂ ಈಗ ಶಾಂತ ಆಯ್ತಿಲ್ಲ ಬೇಗ.
ಈಗ ಬರೋಬ್ಬರ ಆಯ್ತು ನೋಡ್ರಿ.
ಹೋ ಬಾ ತಂಗಿ.
ಹಾಂ ನಡೀತೇವೆ ನಾವು.
ಹಾಂ
ಹಾಂ ಏ ನಡಿ ನಡಿ, ಟೈಮ್ ಆತದ ನಡಿ.
ದಮ್ ಮಾರ.
ಹೋಗ್ತಾ ನಡಿ, ಮನ್ಯಾಗ ಅಲ್ಲೇ ಮಾತಾಡಿ ನಡಿ. ನಡೀತಾವ್ರಿ ಬೇಗರ
ಬರ್ರಿ ಬರ್ರಿ ಬರ್ರಿ. ಆಯ್ತು ಮಗಳ, ನೀ ಒಳಗೆ ನಡಿ, ನಾ ಒಂದ್ ಜರ ಹೊರಗೆ ಹೋಗ್ಬರ್ತೀನಿ.
ಆಯ್ತು ಬಾಪ, ಬಾರ ಹೇಳ್ದಂಗ ಆಯ್ತು ಬಾ.
ಏನು ನಾ ಒಂದ್ ಜರ ಹೊರಗೆ ಹೋಗ್ಬರ್ತೀನಿ, ನೀ ಒಳಗೆ ನಡಿ.
ಹ್ಮ್ ಹ್ಞೂ ಆಯ್ತಾ.
ಮಗನ. ಹೋಗ್ತಾ
ಆಯ್ತು,
ಹೆಂಗದ ಮಗನ ನಂದು ಊರಾಗ ಹವಾ.
ಫುಲ್ ತಿಂಡಿಲಿ ಅದ.
ಹ್ಞೂ ಮತ್ತ ಬಾರಿ ನೋಡು, ಗೇಟ್ ಒದ್ದು ಬಲಗಾಲಿಟ್ಟು ಒಳಗೆ ಬಾ. ಹಾಂ
ಯಾಕ್ರಿ?
ಇಲ್ಲ ನಮ್ಮ ಮನ್ಯಾಗ ಹೊಸ್ಲಿಲ್ಲ, ಇದೇ ಪದ್ಧತಿ ನಮ್ಮದು. ಹಾಂ ಈಗ ಖುಷಿ ಆಯ್ತು ನೋಡಿ ನಾವು.
ಚಿನ್ನ ಮನಿ ಬತ್ ಮಾರೀರ್ ತೆಗೀಗ. ನಾನು ನಮ್ಮ ಅಪ್ಪ ಹೇಳೋದು ಖರೆ ನೋಡಿ, ಚಸ್ಮಾದ ಖರ್ಗೆ ಕಾಣಿಸ್ತಾರ. ಯಪ್ಪೋ, ಏ ಅಪ್ಪ, ಪೋಕ್ ಪೋಕ್ ತಂದು ಇಟ್ಟಲ್ಲಪ್ಪ ನನ್ನ ತಲೆ ಮೆಟ್ಟ ತೋರ್ಸೇನೊಂದು ಕೊಟ್ಟನು ಮತ್ತೊಂದು. ನಾವು ನನ್ನ ಹಣೆ ಬರ್ನೇ ಚಲೋ ಇಲ್ಲ.